ಪಾಪ ತಲೆ ಮೇಲೆ ಕೈ ಹೊತ್ಕೊಂಡು ಏನೋ ಯೋಚನೆ ಮಾಡ್ಕೊಂಡು ಕೂತ್ಕೊಂಡೈತಿ. ನೋಡೋಕ್ಕಾಗಲ್ಲ, ಏನು ಮಾಡ್ತೀಯ? ಹಾಂ, ಹೇಳಿದ್ರೆ ಕೇಳಲ್ಲ, ಒಂದಿಟ್ಟು ಅರ್ಥ ಮಾಡ್ಕೊಂಬಲ್ಲ, ಏನಿಲ್ಲ. ನೋಡಿದ್ರೆ ಸಂಕಟ ಆದಂಗೆ ಆಗುತ್ತೆ. ಯಾಟೆ ಆಗಲಿ ಎತ್ತೊಟ್ಟೆ. ಮಕ್ಳು ಏನು ತಪ್ಪು ಮಾಡಿದ್ರು ಒಂಥರ ಎಲ್ಲ ಒಂದು ಕಡೆಗೆ ಕ್ಷಮ್ಸ ಅಂತ ಮನೋಭಾವ ಇರೋದು. ಅದು ತಾಯಿಗೆ ಬಿಟ್ಟರೆ ಬೇರೆ ಯಾರಿಗೂ ಇಲ್ಲ ಅಂತ ಹೇಳ್ತಾರೆ, ಅದು ನಿಜ. ನನಗೆ ಇವಾಗ ನೋಡಿರೋ ಒಂಥರ ಅಯ್ಯೋ ಅಂದಂಗೆ ಆಗುತ್ತೆ. ಒಂದೊಂದು ತಡಿಯೋಳು ಮಾಡೋದಕ್ಕೆ ಸಿಟ್ಟು ಬರುತ್ತೆ. ಆಮೇಲೆ ಒಂಥರ ಎಲ್ಲ ಒಂದು ಕಡೆಗೆ ಒಂದು ಈಟಾದ್ರೂ ಬಿಡತ್ತ ಕ್ಷಮ್ಸನ. ಎಲ್ಲಿಗೆ ಹೋಗ್ತಾಳೆ, ಏನು ಮಾಡ್ತಾಳತ್ತ ಅಂಬೋದೊಂದಿಟ್ಟು ಬಂದೇ ಬರುತ್ತೆ. ಯಾವ ತಾಯಿಗೂ ಆಗ್ಲೇಳು, ಮಕ್ಕಳು ಚೆನ್ನಾಗಿರ್ಬೇಕು, ಮಕ್ಕಳು ಮುಂದೆ ಬರಬೇಕು, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂಬೋದೇ ಇರೋದು ಎಲ್ಲ ತಾಯಿಗೂ. ಎಲ್ಲ ಒಂದು ಕಡೆ ಕಾಲೇನೆ ಸಂಕಟ ಆಗ್ತೈತೆ. ಏನಂದ್ರೂ ಮನಸ್ಸಿನಾಗೆ ತಡಿಯೋಕ್ಕಾಗಲ್ಲ ನೋವು. ನೋಡಿದ್ರೆ ಒಂಥರ ಹೆಂಗಾಗುತ್ತೆ ಅಂದರೆ ಹೇಳ್ಬಾರ್ದು, ಹಂಗಾಗುತ್ತೆ ನೆನೆಸ್ಕೊಂಡ್ರೆ. ಹೆಂಗಾತ ಬಿಡತ್ತ. ಇವಾಗ ನಾ ಬುದ್ಧಿ ಕಲ್ತ್ಕೊಂಡು ನೋಡು ಕರ್ಕೊಂಡು ಹೋಗತ್ತಿನ್ನ. ಚಿಕ್ಕ ವಯಸ್ಸು, ಈಗಲೇ ಜೀವನ ಹಾಳು ಮಾಡ್ಕೊಂಡ್ರೆ ಹೆಂಗೆ? ಅದಕ್ಕೇನೆ ಅವಳು ಏನಾರ ಒಂದು ಇಟ್ಟು ಒಳ್ಳೇದು ಮಾಡೋಣ, ಕರ್ಕೊಂಡು ಹೋಗಿ ಅಂತ ಕರ್ಕೊಂಡು ಹೋಗಕ್ಕೆ ಬಂದೈನಿ. ಅಯ್ಯ ಅಂದಂಗೆ ಆಗುತ್ತೆ ನೋಡಿ. ವೈಷ್ಣು, ವೈಷ್ಣಮ್ಮ. ಏನಮ್ಮ, ಏನಮ್ಮ, ಏನು, ಏನಮ್ಮ? ಏನಿಲ್ಲ ಕಣಮ್ಮ. ಹಾಂ, ಏನು, ಯಾಕೆ ಹಂಗೆ ಕೂತ್ಕೊಂಡಿದೀಯ? ಹಾಂ, ಯಾಕೆ, ಏನಾಯ್ತು? ಸುಮ್ಮನೆ ಕಣಮ್ಮ, ಯಾಕನ ಕೂತ್ಕೊಂಡೆ ನಾನು ಹಂಗೆ. ಮತ್ತೆ ಇನ್ಯಾರು ಇದ್ದಾರೆ ನನಗೆ? ಹಾಂ, ಇನ್ನೊಬ್ರಿಲ್ಲ, ಮತ್ತೊಬ್ರಿಲ್ಲ, ಹಾಂ, ಯಾರೂ ಇಲ್ಲ ನನಗೆ. ಅಣ್ಣನೂ ಇಲ್ಲ, ತಮ್ಮನೂ ಇಲ್ಲ, ಹಾಂ, ಯಾರು ಅತ್ತಿಯರಿಲ್ಲ, ಅಪ್ಪ ಇಲ್ಲ, ಅಮ್ಮ ಇಲ್ಲ, ಅತ್ತಿಲ್ಲ, ಗಂಡಿಲ್ಲ, ಮಾವಿಲ್ಲ, ಯಾರೂ ಇಲ್ಲ. ಕೂತ್ಕೊಂಡಿದ್ದೀನಿ ಕಣಮ್ಮ. ಏನು ಮಾಡ್ತೀಯಮ್ಮ? ನನ್ನ ಕರ್ಮ ಬಿಡಮ್ಮ, ಕರ್ಮ. ನಾನು ಮಾಡಿರೋ ಕರ್ಮ ನಾನೇ ಅನುಭವಿಸ್ತಾ ಇದ್ದೀನಿ. ಯಾರ ಮನೆಯ ಉಂಡೆ ಅಂಬರಿಲ್ಲ, ತಿಂದೆ ಅಂಬರಿಲ್ಲ, ಎಲ್ಲ ಜೀವನ ಹಾಳು ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ ಕಣಮ್ಮ. ಬಾ ಹೋಗೋಣ ಮಂತಕ್ಕೆ. ಹ್ಞೂ, ನಾನು ಕರ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಏನು ಮಾಡ್ತೀಯತ್ತ, ಆಗೋದಾಯ್ತು. ಇನ್ಮೇಲೆ ನಾನು ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿ ಕಿತ್ಕೊಂಡು ಹೋಗು. ಹಾಂ, ತಲೆ ಮೇಲೆ ಕೈ ಕೈ ಹೊತ್ಕೊಂಡು ನೀನು ಕೂತ್ಕೊಂಡಿರೋದು ನೋಡಿದ್ರೆ ನನಗೆ ಎಂದಂಗಾಗುತ್ತೆ. ಯಾಕತ್ತು ಹಿಂಗೆ ಕೂತ್ಕೊಂಡವಳೆ ಅಮ್ಮಂಗಾಗುತ್ತೆ. ಇಲ್ಲಿ ನೋಡಿಲಿ, ಹಂಗೆಲ್ಲನ ನೀನು ಇದು ಮಾಡ್ಕೆ ಬಾ, ಸುಮ್ಮನೆ ಬಾ. ಹ್ಞೂ, ಬಾ ಹೋಗೋಣ. ಎದ್ದ ಇಲ್ಲಿ. ಹ್ಞೂ, ಬಾ ಇಲ್ಲಿ. ಬಿಡಮ್ಮ, ಬೇಡ, ಯಾಮ ಕೈಕೊಂಡು ಬರೋಣ. ಅಲ್ಲಿ ನಮ್ಮ ಅತ್ತಿಗೆರ್ಗಾಗಲಿ, ನಮ್ಮ ಅಪ್ಪಗಾಗಲಿ, ನಮ್ಮ ಅಣ್ಣಯ್ಯರ್ಗಾಗಲಿ ಹೆಂಗೆ ನನ್ನಂಥ ದರಿದ್ರ ಮುಖ ತೋರಿಸ್ಬಾರ್ದು ಕಣಮ್ಮ. ನ್ಯಾಮ ಕೈಕೊಂಡು ಬರೋಣ ಬಿಡಮ್ಮ. ಹೆಂಗ ಏನ ದಿನ 100 ರೂಪಾಯಿ ಯಾತನ ಕೂಲಿನ ಮಾಡ್ಕೊಂಡು ಏನೋ ಮಾಡ್ಕೊಂಬ, 100 ರೂಪಾಯಿ ದುಡ್ಕೊಂಬ, ಒಂದು 50 ರೂಪಾಯಿ ತಿಂದು 50 ರೂಪಾಯಿ ಉಳ್ಸೋದ, ಏನೋ ಮಾಡ್ಕೊಂತೀನಿ ಬಿಡಮ್ಮ ಅಂತ. ಏನು ಮಾಡ್ತೀಯ? ಇಲ್ಲಿ ಯಾವುದೋ ಒಂದು ಹಳೆ ಮನೆ ಅಂತ ಕೊಟ್ಟವ್ರೆ, ಅದ್ರಾಗ ಈ ದಿನ ತಿನ್ನಿ ಏನು ಮಾಡೋಣಮ್ಮ? ಬಿಡು, ಇಲ್ಲೇ ಇರ್ತೀನಿ, ಇನ್ನೇನು ಬರೋಣ ಬಿಡಮ್ಮ. ಮುನ್ ಬಾರತ್ತ ಎದ್ದು. ಹ್ಞೂ, ಎದ್ದು ಬಾ ಇಲ್ಲಿ, ಬಾ ಮಂತಕ್ಕೆ ಹೋಗ. ನಿಮ್ಮ ಅಪ್ಪಗೂ ಎಲ್ಲರಿಗೂ ಹೇಳಿದ್ದೀನಿ, ನಿಮ್ಮ ಅಣ್ಣಯ್ಯರಿಗೂ ನಿಮ್ಮ ಅತ್ತಿಗೆಗೂ ಎಲ್ಲರಿಗೂ ಹೇಳಿದ್ದೀನಿ. ಅದಕ್ಕೆ ಕರ್ಕೊಂಬ, ಇನ್ನೇನು ಮಾಡೋಕ್ಕಾಗುತ್ತೆ ಇವಾಗ? ಹಿಂಗೆ ಇಡೋದು ಇಷ್ಟು ದಿವಸ ಆಗೋದಾತು. ಅವ್ಳಿಗೆ ಈಗ ಬುದ್ಧಿ ಬಂದೈತೆ. ನಾವು ಹೇಳಿರಿ ಕೇಳಲಿಲ್ಲ ಅಂತ ಹೇಳಿ ನಿಮ್ಮ ಅಪ್ಪಯ್ಯ, ನಿಮ್ಮ ಅಣ್ಣಯ್ಯ, ನಿಮ್ಮ ಅತ್ತಿಗೆರು ಎಲ್ಲರೂ ಹೇಳಿರು. ಎಲ್ಲರನ್ನು ಕೇಳೇ ಕರ್ಕೊಂಡು ಹೋಗ್ತಿರೋದು.
ಈಗ ಚಿಕ್ಕ ವಯಸ್ಸು, ಈಗಲೇ ಜೀವನ ಹಾಳಾದರೆ ಹೆಂಗೆ? ಮುಂದೆ ಇನ್ನೂ ಚೆನ್ನಾಗಿರಬೇಕು. ಇವಾಗಲೆಲ್ಲ ಹಿಂಗಾದರೆ ಹೆಂಗೆ ಅಂತ ಹೇಳಿ ಅದಕ್ಕೆ ಒಂದಿಟ್ಟು ಯೋಚನೆ ಮಾಡಿ ನಾನು ಕರ್ಕೊಂಡು ಹೋಗೋಣ, ಕರ್ಕೊಂಡು ಹೋಗಿ ಏನೋ ಒಂದು ಮಾಡೋಣ ಅಂತ ನಮ್ಮ ಮನೆಯಾಗ ಒಂದು 2 ದಿನ ಇಟ್ಕೊಂಡು ಆಮೇಲೆ ಯಾರನ್ನ ಕೇಳಿ ಒಳ್ಳೆಯವ್ರಿಗೆ ಯಾರಿಗಾನ ಕೊಟ್ಟು ಮದುವೆ ಮಾಡೋಣ ಅಂತ ಹೇಳಿ. ಯಾರನ್ನ ಕೇಳೇ ಕೇಳ್ತಾರೆ. ಈಗ ಹಿಂಗೆ ಹಿಂಗಾಗಿತ್ತು ಅಂತ ಹೇಳಿ ಎಲ್ಲ ಹೇಳಿ ಮಾಡಿಕೊಟ್ರೆ ಈಗ ನೋಡಿ ಸುಸುನು ಹಂಗೆ ಆಗಿದ್ಲು. ಇವತ್ತು ಎಂಥ ಚೆನ್ನಾಗಿದ್ದಾಳೆ ಬಂದು. ದೋಸ್ರಿ ಯಾವಾಗ ಬೈನಾಗ್ಲ ಆಲೆ ಹೆರಿಗೆ ಆಗುತ್ತೆ. ಅವಳು ಬಿಡು, ಇವಳ್ದು ಇನ್ನೇನು ಅಂತ ಹೇಳಿ ಅವಳ ಬಗ್ಗೆನೂ ಎಲ್ಲರೂ ಹಂಗೆ ಮಾತಾಡೋರು. ಆಗಲ್ವ ಹೆಂಗೆ ಬುದ್ಧಿ ಇರಲ್ಲ. ಬುದ್ಧಿ ಬರೋ ತನಕ ಹಂಗೆ ಒಬ್ರು ಹೇಳಿ ಕೇಳಲ್ಲ. ಆಮೇಲೆ ತಾನಾಗಿ ತಾನು ಅವ್ರಿಗೆ ಬುದ್ಧಿ ಬಂದಾಗ ಅವ್ರ ಮನೆ ಅವರು ಅಂತ ಹೇಳಿ ಅವ್ರಿಗೆ ಗೊತ್ತಾಗುತ್ತೆ. ಇವಾಗ ನೋಡು ಎಂಥ ಸೆನಕ್ಕೆ ಅವಳು ಹೆಂಗೆ ಇದ್ದಾಳೆ. ಅಂಗಡಿ ಮಾಡ್ಯವ್ರಂತೆ, ಆ ಅಣ್ಣ ಏನೋ ಚೆನ್ನಾಗಿ ದುಡಿತಾನಂತೆ, ಹೆಂಗೆ ಇದ್ದಾರೆ. ಹಂಗೆ ಒಳ್ಳೇದಾಗೆ ಆಗುತ್ತೆ ಅದಕ್ಕೆ. ಬಾರಮ್ಮ, ಎದ್ದು ಬಾ, ಹೋಗನ್ ಬಾ. ಏನು ಮನಸ್ನಾಗೆಲ್ಲ ಏನು ಇಕ್ಕೆ ಬೇಡ. ಇನ್ಮೇಲೆ ಬುದ್ಧಿ ಕಲ್ತ್ಕೊಂಡು ಹೇಳ್ದಂಗೆ ಕೇಳ್ಕೊಂಡು ಅಣ್ಣಯ್ಯ ಅಪ್ಪಯ್ಯ ಅಮ್ಮಯ್ಯ ಎಲ್ಲರೂ ಹೇಳ್ದಂಗೆ ಕೇಳ್ಕೊಂಡು ಇರೋದು ಕಲಿ. ಅಪ್ಪಯ್ಯ ಅಮ್ಮಯ್ಯನ ಮಾತು ಮೀರ್ದಾರ ಯಾರು ಉದ್ಧಾರ ಆಗಲ್ಲ. ಅಪ್ಪಯ್ಯ ಅಮ್ಮಯ್ಯನ ಮನಸ್ತ ನೋಯ್ತಾರು ಯಾರು ಉದ್ಧಾರ ಆಗಲ್ಲ ನೋಡು. ನಮ್ಗೆ ಏಟು ಬೇಜಾರ ಇಡಿಸ್ತೆ ಅವಾಗ ನೋಡು. ಎಲ್ಲ ಯಾವನೂ ಆಗಲ್ಲ ಕಣಮ್ಮ. ನೀನು ಯಾತೈತ ಇಲ್ಲದ್ದೆಲ್ಲ ನಂಬ್ಕೊಂಡು ಇವಾಗ ಹೆಂಗೆ ಒಳ್ಳೆ ಮನೆಗೆ ಆಗಿದ್ದೆ, ಸುಮ್ಮನೆ ಇರ್ಬೇಕಾ ಭೀಮಂತಾಗಿ. ನೋಡಿ ಇವತ್ತು ಗೌರ್ಮೆಂಟ್ ಕೆಲಸ ಆತು, ಇಲ್ಲದ ಇದು ಮಾಡ್ಕೊಂಡು ಬಿಡು. ಇವಾಗ ಏನು ಆಗೋದಾಗತ್ತು, ಸುಮ್ಮನೆ ಬಾಯಿ ಎದ್ದು. ಅಮ್ಮ ವಿಷ್ಣು ಹೋಗು. ಅವರು ಇವಾಗ ನೋಡಪ್ಪ, ಚಿಕ್ಕ ವಯಸ್ಸಿಗೆ ಜೀವನ ಹಾಳಾತು, ಕರ್ಕೊಂಡೋಗಿ ಏನೋ ಒಂದು ಮಾಡೋಣ, ಒಳ್ಳೇದಾಗಲಿ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಅದಕ್ಕೇನೆ ಎದ್ದೋಗು, ಎದ್ದೋಗಿ ಅದೇನು ನಿಮ್ಮಪ್ಪ ನಿಮ್ಮಮ್ಮ ಎಲ್ಲ ಹೇಳ್ದಂಗೆ ಕೇಳ್ಕೊಂಡು, ನಿಮ್ಮ ಅಣ್ಣವ್ರು ಹೇಳ್ದಂಗೆ ಕೇಳ್ಕೊಂಡು ಇರು. ಚೆನ್ನಾಗಿರು. ಒಬ್ಬಳೇ ಇದ್ದರೆ ಅವ್ರು ನೋಡು ಊರಾಗೆಲ್ಲ ನೋಡು ಹುಡುಗಿ ಒಂದೇ ಐತೆ ನೋಡಪ್ಪ, ಹಿಂಗೆ ಇದ್ದಾರೆ ಹಂಗೆ ಹಿಂಗೆ ಅಂತೀಗ ಜನ ಅದೆಲ್ಲ ಮಾತಾಡಲ್ಲ. ನೋಡಿ ಪಾಪ ಪಾಪ ನೋಡ, ಹುಡುಗಿನ ಒಂದೇ ಬಿಟ್ಟವ್ರೆ ಅಂತಾರೆ. ಅದಕ್ಕಾಗಿನ ಇನ್ನೇನು ಈ ಚಿಕ್ಕ ವಯಸ್ಸಿಗೆ ಹಿಂಗೆ ಜೀವನ ಹಾಳು ಮಾಡ್ಕೊಂಡ್ರೆ ನಿನ್ಗೆ ಈಗ ಗೊತ್ತಾಗಲ್ಲ, ಮುಂದೆ ಗೊತ್ತಾಗ್ತಾ ಈ ಸುತ್ತ ಕಾಲಕ್ಕೆ ಯಾರೂ ಆಗಲ್ಲ. ಅದಕ್ಕೇನೆ ಹೋಗು. ನಿಮ್ಮಪ್ಪ ನಿಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡಿರೋ. ಇನ್ನೇನು ಮಾಡೋಕ್ಕಾಗುತ್ತೆ, ಆಗೋದಂತೂ ಆಗೋಗ್ಬಿಟ್ಟೈತಿ ಅದೇನೋ ಸುಗುಣಮ್ಮ. ಅದಕ್ಕೆ ಅಕ್ಕ ಇವಾಗ ನಾವು ಅದಕ್ಕೆ ಪರದಾಡ್ತಿರೋದು. ಆಗೋದಂತೂ ಆಗೋಗ್ಬಿಟ್ಟೈತಿ, ಇನ್ನು ಮುಂದಾನ ಸೇನಕ್ಕಿರಲಿ ನಮ್ಮ ಅಮ್ಮಣಿ ಏರಳೊಬ್ಳು. ನನಗೂ ಈಗ ನಾನು ಎಷ್ಟೇ ಸಿಟ್ಟು ಮಾಡ್ಕೊಂಡು ಇಷ್ಟು ದಿನ ನನಗೆ ಇವಳು ಮಾಡೋದಕ್ಕೆ ಬಲ್ ಸಿಟ್ಟು ಬರೋದು. ಇವಾಗ ಹಿಂಗಿರೋದು ನೋಡಿ ನಮಗೂ ಎಲ್ಲೋ ಒಂದು ಕಡಕ್ಕೆ ಅಲೇನೆ ಮನಸ್ಸು ತಡಿಯಲ್ಲ. ಎತ್ತೊಟ್ಟೆ ಎಂತರ್ಗೆ ಆಗಲಿ ಎತ್ತೊಟ್ಟೆ ಎಲ್ಲೋ ಒಂದು ಕಡಿಕೆ ನಮಗೂ ಒಂದು ಕಡಿಕೆ ಸುರ್ಕೊಂಬುತ್ ಕಣಕ್ಕ, ಸುಮ್ಕಿರೋಕ್ಕಾಗಲ್ಲ ನೋಡ್ಕೊಂಡು. ಅದಕ್ಕಾಗಿ ನಾನು ಏನು ಮಾಡೋದತ್ತ ಅಂತ ಹೇಳಿ ಅದಕ್ಕೆ ಇವಾಗ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಅವ್ರಿಗೂ ಹೇಳ್ದೆ. ಹೇಳಿ ಅದಕ್ಕೆ ಕರ್ಕೊಂಬರಮ್ಮ, ಕರ್ಕೊಂಬಂದು ಚೆನ್ನಾಗಿರೋರು, ನಾವೇನು ಬೇಡ ಅಂಬಲ್ಲ, ಚೆನ್ನಾಗಿರ್ಲಿ ಹೇಳು ಅಂತ ಅವರು ಹಂಗಂದ್ರು, ಹುಡುಗರು ಹಂಗಂದ್ರು, ನಮ್ಮ ಅಯ್ಯಪ್ಪನೂ ಹಂಗಂತು, ಅವ್ರ ಅತ್ತೆಯರು ಹಂಗಂದ್ರು, ಚೆನ್ನಾಗಿರ್ಲಿ ಹೇಳು ಅಂತಂದ್ರು. ಇನ್ನೇನು ಮಾಡೋದತ್ತ? ಯಾರು ಅದನ್ನೇ ಇದನ್ನ ಇಕ್ಕೊಂಡು ಹೋಗಲ್ಲ. ಒಟ್ಟಿನಲ್ಲಿ ನೀನು ಬುದ್ಧಿ ಕಲ್ತ್ಕೋಬೇಕಷ್ಟೇ, ಅವ್ರು ಹೇಳ್ದಂಗೆ ಕೇಳಬೇಕು. ಅವ್ರೀಗ ಅವ್ರು ಹೇಳ್ದಂಗೆ ಕೇಳಿದ್ರೆ ನೀನು ಇವತ್ತು ಹೆಂಗಿರ್ಬೋದಾಗಿತ್ತು ಹೇಳು? ನಾವು ಹೇಳ್ದಂಗೆ ಕೇಳಿದ್ರೆ, ನಿಮ್ಮ ಅಪ್ಪ ಹೇಳ್ದಂಗೆ ಕೇಳಿದ್ರೆ ಸಾಕಾಯ್ತಲ್ಲ, ಇವತ್ತು ನೀನು ಹೆಂಗಿರ್ಬೋದಾಗಿತ್ತು? ಗ್ರಾಚಾರ ಕಣಮ್ಮ, ಗ್ರಾಚಾರ. ಹಣೆ ಬರ್ದಾಗ ಹಿಂಗೆ ಆಗ್ಬೇಕು ಅಂಬದಿದ್ರೆ ಯಾರ ಕೈಲೂ ತಪ್ಸಕ್ಕಾಗಲ್ಲ, ಹಾಗೆ ಆಗುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ? ಕರ್ಕೊಂಡು ಹೋಗಮ್ಮ ಸುಗುಣಮ್ಮ, ಕರ್ಕೊಂಡೋಗ್ರಿ. ಮಸ್ತಾಗೈತಿ, ಇನ್ನೇನು ಮಾಡೋಕ್ಕಾಗುತ್ತೆ ನಿಮ್ಗೇನೆ, ಮಸ್ತಾಗೈತೆ, ಕರ್ಕೊಂಡೋಗ್ರಿ.
ರಾಜಕೀಯ ಮಸ್ತಾಗಿರೋದು ಪ್ರಶ್ನೆ ಅಲ್ಲ. ಹಾಂ, ಮಸ್ತಾಗಿರೋದೇನು ಲೆಕ್ಕಕ್ಕೆ ಬರಲ್ಲ. ಚೆನ್ನಾಗಿ ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು, ಅದಿರೋದು. ಹ್ಞೂ, ನಾವು ಮಸ್ತಾಗೈತೆ ಮಸ್ತಾಗೈತೆ ಅಂತೇಳಿ ನಾವು ಇದು ಮಾಡೋದಲ್ಲ, ಚೆನ್ನಾಗಿರೋದು ಲೆಕ್ಕ. ಹ್ಞೂ, ಚೆನ್ನಾಗಿರೋದು ಮೇನ್ ಇರೋದು. ಹ್ಞೂ, ಚೆನ್ನಾಗಿರ್ಬೇಕಣಮ್ಮ ಅದಿರೋದು. ಹ್ಞೂ, ಮಸ್ತಾಗೇನು ಎಲ್ಲರಿಗೂ ಇರುತ್ತೆ. ಈಗೇನು ಯಾರಿಗೇನೇನು ಏನೇನು ಕಮ್ಮಿ ಇಲ್ಲ. ಹ್ಞೂ, ಮಸ್ತಾಗಿ ಎಲ್ಲರೂ ಚೆನ್ನಾಗಿರ್ತಾರೆ. ಬೇಡ ಮತ್ತೆ ನನಗೆ ಬರೋಕ್ಕೆ ಒಂಥರ ಇದಾದಂಗೆ ಆಗುತ್ತೆ. ನಾನು ಮಾಡಿರೋ ಇದಕ್ಕೆ ಹೆಂಗೆ ಬರೋಣಪ್ಪ ಅನಿಸುತ್ತೆ. ನಾನು ಮಾಡಿರೋದಕ್ಕೆ ಬರೋಕ್ಕೆ ಒಂಥರ ಕಣಮ್ಮ. ಒಂಥರ ಅಲ್ಲ, ಎರಡು ಥರ ಅಲ್ಲ, ಸುಮ್ಮನೆ ಬಾಯಿ ಎದ್ದು. ಹ್ಞೂ, ನಾನು ಇವಾಗ ಕರ್ನೋಡ್ಬೇಕೆ ಇವಾಗ ಕರ್ಕೊಂಡು ಹೋಗಿ ಬನ್ನಿ, ಸುಮ್ಮ ಬರ್ಬೇಕಾ? ಹ್ಞೂ, ಈಗ ಒಂದೆರಡು ದಿನ ಹಂಗೆ ಅನ್ಸುತ್ತೆ, ಆಮೇಲೆ ರೂಢಿ ಆಗುತ್ತೆ. ಇವಾಗ ಬಂದಿಲ್ಲಲ್ಲ, ಸ್ಯಾನೆ ದಿನ ಆಗೈತೆ. ಈಗ ನೋಡಪ್ಪ ಹಿಂಗೆ ಮಾಡಿದೆ, ನನ್ನ ಜೀವನ ಹಾಳು ಮಾಡ್ಕೊಂಡೆ, ಹೆಂಗೆ ನಮ್ಮ ಅಪ್ಪಗೆ ಹೆಂಗೆ ಮಕ್ಕ ತೋರ್ಸೋಣ ಅಂತ ಇದ್ದೇ ಇರುತ್ತೆ, ಒಂದಿಟ್ಟು ನಾಚಿಕೆದಂಗೆ ಆಗುತ್ತೆ. ಏನು ಮಾಡೋಣ, 2 ದಿನ ರೂಢಿ ಆಗತ್ತಕ್ಕ ಆಗದಾಗೈತೆ ಗ್ರಹಚಾರ ಏನನ. ಹ್ಞೂ, ನೀನು ಬುದ್ಧಿ ಇಲ್ಲದಕ್ಕೆ ಮಾಡ್ಕೊಂಡೆ, ಬುದ್ಧಿ ಇರಳಾಗಿದ್ರೆ ನೀನು ಮಾಡ್ಕೊಂತಿರ್ಲಿಲ್ಲ ನೋಡಿ. ಬುದ್ಧಿ ಬರೋದಕ್ಕೆ ಕಡಿಸಿಕೊಂಡು ಜೀವನ ಮಾಡ್ತೀಯ, ಒಬ್ಳೆ ಇಟ್ಕೊಂಡು ಹಿಂಗೆ. ನಾವು ಹತ್ಕೊಂಡು ಎರಡು ದಿನ ಸುಮ್ಕಿದ್ವಿ, ಜೀವನ ಅಂದ್ರೆ ಏನು ಅಂತ ಅರ್ಥ ಆಗಲಿ ಅಂತ. ಹ್ಞೂ, ಇವಾಗ ಯಾವ ತಿಂಗಳು ತಟ್ಟಿ ಒಬ್ಳೆ ಯಾವ ಮಾಡ್ಕೊಂಡ್ಲ, ಅವ ಹೇಳ್ದಲೆ ಬುದ್ಧಿ ಬಂತು ಕಣ್ ಬಗ್ಗೆ ಕೈ. ಹ್ಞೂ, ಮತ್ತೆ ಯಾವ ಮಾಡ್ಕೊಂಡುಂಡ್ಲ ಬುದ್ಧಿ ಬಂತು. ಹೋಗಮ್ಮ ಹೋಗು, ಕರಿಯಕ್ಕೆ ಬಂದೈತೆ ನಿಮ್ಮ ಅಮ್ಮಯ್ಯ, ಹೋಗು. ಹ್ಞೂ, ನಾನೇ ಸುಮ್ಮನಿರಕ್ಕೆ ಆಗಲ್ಲ, ನೀವಟ್ಟೆ ಆಗಲಿ ಮಕ್ಕಳು ಮಕ್ಕಳೇನೆ ಅಲ್ಲ ಅದಕ್ಕೆ. ಹ್ಞೂ, ಹೋಗಮ್ಮ ಹೋಗು. ಹ್ಞೂ, ಹೇಳ್ದಂಗೆ ಕೇಳ್ಕೊಂಡು ಇರು, ಯಾರನ್ನ ಒಳ್ಳೆಯವ್ರನ್ನ ಮದುವೆ ಮಾಡ್ತಾರೆ. ಹ್ಞೂ, ಆದರೆ ಇಲ್ಲ ಅಂದ್ರೆ ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆ ಎಲ್ಲರೂ ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನಿರು. ನಿಮ್ಮ ಅಪ್ಪ ಏಟು ಒಳ್ಳೆ ಮನುಷ್ಯಮ್ಮ. ಹ್ಞೂ, ನಾನೇನೋ ನೆನೆಸ್ಕೊಂತ ನಮ್ಮ ಯಾರು ನೆನೆಸ್ಕೊಂಬ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಸುಗುಣಮ್ಮ, ನಿನ್ನ ಗಂಡನ ಮಾತ್ರ ಬೋಲ್ ನೆನೆಸ್ಕೊಂತೀನಿ. ಹ್ಞೂ, ನೀನು ಇಲ್ಲಿದ್ದಿದ್ದು ಜಯಮ್ಮ ಮನೆಗೆ ಸುಮ್ಮನೆ ಇದಾಗ್ತಿದ್ದೆ ಹೇಳು. ಹಂಗ ಅಯ್ಯಪ್ಪನ ಮದುವೆ ಆದಾಗಿಂದ ಸೇನಕ್ಕೆ ಇದೀಯ. ಹ್ಞೂ, ಒಳ್ಳೆ ಅನ್ಕಣಪ್ಪ ಮಾರಾಯ ಸತ್ತು ಅಂತ ಇವತ್ತೊಬ್ರು ಓತಾಗಿಂತ ಅಂತ ಅನ್ನಿಸ್ಕೊಂಡಿಲ್ಲ. ಆ ಹುಡುಗರು ಒಳ್ಳೆಯವೇ, ಆ ಹುಡುಗರಂತೂ ಭಾಳ ಒಳ್ಳೆವ ಹುಡುಗರು. ಅಯ್ಯೋ ಧರಣಿ ಅಣ್ಣಯ್ಯ ಬೋಲು ಒಳ್ಳೆಯವರು. ಹ್ಞೂ, ಪಾಪ ಯಾವತ್ತೂ ಹಿಂಗೆ ಹೊರಗೆ ನಿಂತ್ಕೊಂಡು ಮಾತಾಡ್ದಾರಲ್ಲ ಏನಲ್ಲ, ಅವ್ರ ಒಡವಿಗೆ ಅವ್ರು ಬುದ್ಧಿವಂತರು. ಇವತ್ತು ಅವ್ರಾಯ್ತು, ಅವ್ರ ಕೆಲಸ ಆಯ್ತು, ಅವ್ರ ಪಾಡಿಗೆ ಅವ್ರು ಇದಾರೆ ಕಣಮ್ಮ. ಒಬ್ರು ಗಾಳಿ ಗಂಟ್ಲಿಗೆ ಹೋದಾರಲ್ಲ, ಒಬ್ರು ಸುದ್ದಿಗೆ ಹೋದಾರಲ್ಲ. ನಿಜವಾಗ್ಲೂ ಭಾಳ ಸಂತೋಷ ಆಗುತ್ತೆ ಬಿಡು ಸುಗುಣಮ್ಮ, ನೋಡಿರಿ ಭಾಳ ಸಂತೋಷ ಆಗುತ್ತೆ. ನೀನು ಏನಾನ ಅನ್ಕ ಭಾಗ್ಯಕಾಯ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ, ಭಾಳ ಒಳ್ಳೆಯವರು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಯ್ಯಪ್ಪನು ನಮ್ಮ ಲಿಕ್ಕಿ ವಿಕ್ಕಿನು ಯಾರು ಊರಾಗಿಂತಾರಂತ ಬೆಳ್ಳಿಕ್ಸ್ಕೊಂಡಿಲ್ಲ, ಇಂಥರಂತ ಅನ್ನಿಸ್ಕೊಂಡಿಲ್ಲ. ಅಷ್ಟು ಚೆನ್ನಾಗೇ ಬದುಕಿದ್ದಾರೆ, ಬಾಳಿದ್ದಾರೆ. ಬಂದಿದ್ಕು ಊರು ಬಿಟ್ಟು ಊರಿಗೆ ಬಂದಿದ್ಕೂ ಚೆನ್ನಾಗಿ ಇವತ್ತು ಇದ್ದಾರೆ. ಹ್ಞೂ, ನಿಜವಾಗ್ಲೂ ಸಂತೋಷ ಆಗುತ್ತೆ ಇವತ್ತು. ನಮ್ಮ ಅಯ್ಯಪ್ಪ ನೆನೆಸ್ಕೊಂಡ್ರೆ ಒಂಥರ ಖುಷಿ ಆಗುತ್ತೆ. ನಾನು ಹೆಂಗೋ ಅದೃಷ್ಟ ಮಾಡಿದ್ದೆ, ಹೆಂಗೋ ಅಂತ ಒಳ್ಳೆ ಗಂಡು ಸಿಗ್ತಾ ನನಗೆ ಅಮ್ಮಂಗಾಗುತ್ತೆ. ಏನು ಮಾಡ್ತೀವಿ, ಒಳ್ಳೆ ಮಗಳು ಹುಟ್ಲಿಲ್ಲ, ಹಿಂಗಾಯಿತು. ಅದಕ್ಕೆ ಕರ್ಕೊಂಡು ಹೋಗಕ್ಕೆ ಬಂದೆ, ಇನ್ನೇನು ಮಾಡೋಕ್ಕಾಗುತ್ತೆ, ಆಗೋದಾಯ್ತಮ್ಮ ಬಾ ಅಂತೇಳಿ ಕರ್ಕೊಂಡು ಹೋಗಕ್ಕಂತೂ ಬಂದೆ. ಹಿಂಗೆ ನೋಡ್ತಿರ್ರಿ, ಮುಂದಿನ ಭಾಗದಲ್ಲಿ ಏನೇನು ಆಗ್ಬೋದು ಅಂತೇಳಿ ನೋಡ್ತಿರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ನೋಡಿ ಸುಮ್ಮನೆ ಆಗಬೇಡಿ.
ಲೈಕ್ ಮಾಡಿ, ಲೈಕ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋನ ಅತಿ ಹೆಚ್ಚು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಅವರು ಸ್ಟೋರಿನ ನೋಡಲಿ, ಖುಷಿ ಪಡಲಿ, ಎಂಜಾಯ್ ಮಾಡಲಿ, ನಮಗೂ ಸಪೋರ್ಟ್ ಮಾಡಿ ಅಂತ ಹೇಳಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲನ ಗ್ರೂಪಲ್ಲಿ ಶೇರ್ ಮಾಡಿ ಅಂತ ಹೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ರಿಗೂ thank you.